ಮೇಡಮ್, ಯಾವ ರೀತಿಯಾಗಿದೆ ಪ್ರಿಪರೇಷನ್ಸು?
ತುಂಬ ಚೆನ್ನಾಗಿ ಮಾಡಿದ್ದೀರಿ ಪ್ರಿಪ್ರೇಷನ್ಸು. ಭಯ ಅಂತ ಸ್ವಲ್ಪ ಇದೆ, ಬಟ್ ಜಾಸ್ತಿ ಎಕ್ಸೈಟ್ಮೆಂಟ್ ಇದೆ. ಒಳಗಡೆ ಹೋದ್ಮೇಲೆ ನೋಡ್ಬೇಕೇನಾಗುತ್ತೆ.
ಎಷ್ಟು ಗಂಟೆವರೆಗೂ ಓದಿದ್ರಿ ನಿನ್ನೆ ರಾತ್ರಿ?
ನಿನ್ನೆ ರಾತ್ರಿ 11:30.
ಮುಂಚೆ ಎಲ್ಲ ಹೇಗಿತ್ತು ಪ್ರಿಪರೇಷನ್ ಅಂತ ಹೇಳಿದ್ರೆ, ಈ ಪರೀಕ್ಷೆಗೆ ಬರೋಕ್ಕಿಂತ ಮುಂಚೆ?
ಪ್ರಿಪ್ರೇಟ್ರಿಲಿ ಪ್ರಿಪೇರ್ ಆಗಿದ್ವಲ್ಲ, ಸೊ ಅದನ್ನೇ ನಾವು ಸೇಮ್ ವೇಟೇಜು, ಅದೇ ಕ್ವಶನ್ ಪೇಪರ್ ಪ್ಯಾಟರ್ನ್ಸ್ ನೋಡ್ಕೊಂಬಂದಿದ್ದಕ್ಕೆ ಈಸಿ ಆಯಿತು. ಪ್ರಿಪ್ರೇಟ್ರಿ ಎಲ್ಲ ಅಟೆಂಡ್ ಮಾಡಿರೋದಕ್ಕೆ ಈಸಿ ಅನಿಸುತ್ತೆ.
ಒಂದು ಮೂರು ಆಪ್ಷನ್ ಕೊಟ್ಟಿದ್ದಾರೆ ಈ ಬಾರಿ ಹೊಸದಾಗಿ ಮೂರು ಎಕ್ಸಾಮ್ ಬರೆಯೋದಕ್ಕೆ.
ಹೌದು, ನಂಗೆ ಅನಿಸುತ್ತೆ first is the best exam, ಫಸ್ಟಲ್ಲೇ clear ಮಾಡ್ಕೊಂಬಿಟ್ರೆ ಚೆನ್ನಾಗಿರುತ್ತೆ ಅಂತ.
ಯಾಕೆ?
ಇನ್ನು ಎರಡು ಮೇ ಬಿ ಬೇರೆಯವ್ರಿಗೆ, ಲೈಕ್ ಸ್ಟೂಡೆಂಟ್ಸ್ ಎಲ್ಲ ಕೆಲವರು ರಾಂಗ್ ವೇಗೆ ಹೋಗೋರಿಗೆ ಹೆಲ್ಪ್ ಆಗುತ್ತೆ ಅನ್ನೋ ಥರ ನನಗನ್ಸುತ್ತೆ.
ಇದೊಂದು ಎಲ್ಲೋ ಕಡೆ ವಿದ್ಯಾರ್ಥಿಗಳನ್ನ ಹಿಡಿದಿಟ್ಕೊಳ್ಳೋ ಪ್ರಯತ್ನ ಮಾಡ್ಕೊಳ್ಳುತ್ತಾ ಅಂತ ಹೇಳಿದ್ರೆ, ಅವರು ನೀವು ಹೇಳಿದ್ರಿ ರಾಂಗ್ ವೇ ಅಂತ, ಅಥವಾ ಡ್ರಾಪ್ ಔಟ್ ಆಗೋದು ಸಾಧ್ಯತೆಗಳಿರ್ತವೆ, ಎಲ್ಲೋ ಅದು ಹೆಲ್ಪ್ ಆಗುತ್ತಾ?
ಹಾಂ, ಹೌದು. ಹಾಂ ಹಾಂ ಹೆಲ್ಪ್ ಆಗುತ್ತೆ. ಮೇ ಬಿ ಅವ್ರಿಗೆ ಪಾಸ್ ಆಗೋದ್ರೆ ನೆಕ್ಸ್ಟು ಓದ್ಬೋದಪ್ಪ ಅನ್ನೋ ಒಂದು ಮನೋಭಾವನೆ ಬರುತ್ತೆ ಅಂತ ಅನಿಸುತ್ತೆ.
ಮತ್ತೆ ಕಾಲೇಜ್ನಲ್ಲಿ ಪರೀಕ್ಷೆ ಸೆಂಟರ್ಗಳನ್ನೆಲ್ಲ ನೋಡ್ಕೊಂಡ್ರೆ ಹೇಗೆ ಸಿದ್ಧತೆಗಳು ಎಲ್ಲ ಹೇಗಿದೆ?
ಹಾಂ, ನೋಡ್ಕೊಂಡಿದ್ದೀರಿ, ಪರವಾಗಿಲ್ಲ. ಎಲ್ಲ ಬೇರೆ ಬೇರೆ ಕಾಲೇಜಲ್ಲೇ ಬರ್ತಾಯಿದ್ರಿ. ನಾವು ಕಾಂಪೋಸಿಟ್ ಈಗ ಮೇಯ್ನ್ ಕಾಲೇಜಲ್ಲಿ ಬರೀತಾ ಇದ್ದೀರಿ.
ತಮ್ಮ ಹೆಸರು madam?
Lahari, thank you.
Thank you.